ಏನ್ರೋ ಇದು, ನೀವಿಬ್ರು ಗುಸು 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 ಅಂತ ಏನೋ ಮಾತಾಡ್ತಿದ್ದೀರಾ? ನಾನು ಹಿಂದ್ ಹಿಂದೆನೆ ಏನೋ ಪ್ಲಾನ್ ಮಾಡ್ತಿದ್ದೀರಾ. ಏನು ಅಂತ ಹೇಳಿ ಇಬ್ರುನು. ಸೈಲೆಂಟ್ ಆಗಿರು ಗಿರೀಶ. ಏನೇ ಚುಪ್ಪಿ ಅದು ಸೈಲೆಂಟ್ ಆಗಿರಕ್ ಹೇಳ್ತಿದ್ಯಾ ಅವನಿಗೆ? ಏನಂತ ಹೇಳು, ನನಗೆ ಗೊತ್ತಾಗ್ಬೇಕು. ನೀವಿಬ್ರು ಸೇರ್ಕೊಂಡು ಏನೋ ಖತರ್ನಾಕ್ ಕೆಲಸ ಮಾಡ್ತೀರಾ. ಏನ್ ಹೇಳಿ ಗಿರೀಶ, ಏನು ಅದು ಹೇಳು. ಅತ್ತೆ, ಅತ್ತೆ, ಅದು ಏನಿಲ್ಲ ಅತ್ತೆ, ಏನಿಲ್ಲ, ಒಂದು 50-50 ರೂಪಾಯಿ ಬೇಕಿತ್ತು ಅಷ್ಟೇ. ಏನು, 50-50 ರುಪೀಸ್ ಇಬ್ರಿಗೂ ಬೇಕಾ? ಏನಕ್ ಬೇಕು ಅಂತ ಹೇಳು ಗಿರೀಶ. ಸುಮ್ನೆ ತಲೆಹರಟೆ ಎಲ್ಲ ಮಾಡ್ಬೇಡ, ಸುಳ್ಳನ್ ಮುಚ್ಚಿಡ್ಬೇಡ. ನೀವಿಬ್ರು ಸೇರ್ಕೊಂಡು ಏನೋ ತಲೆಹರಟೆ ಕೆಲಸ ಮಾಡ್ತೀರಾ, ಏನು ಅಂತ ಹೇಳು. ಅತ್ತೆ, ಅದು ಹೊಸದಾಗಿ ವಾಟರ್ ಪಾರ್ಕ್ ಓಪನ್ ಆಗಿದೆ ಅತ್ತೆ. ಸಮ್ಮರ್ ಹಾಲಿಡೇ ಅಲ್ವಾ, ಅದಕ್ಕೆ ಎಲ್ಲ ಕಡೆ ವಾಟರ್ ಪಾರ್ಕ್. ಮಕ್ಕಳೆಲ್ಲ ವಾಟರ್ ಪಾರ್ಕಿಗೆ ಆಟ ಆಡಕ್ ಹೋಗ್ತಿದ್ದಾರೆ. ದೊಡ್ಡವರು ಹೋಗ್ಬೋದು, ಮಕ್ಕಳು ಹೋಗ್ಬೋದು, ಪುಟಾಣಿ ಸಣ್ಣ ಮಕ್ಕಳು ಹೋಗ್ಬೋದು. ಹಂಗಾಗಿ ಬರೀ 50 ರೂಪಾಯಿ ಅಂತೆ ವಾಟರ್ ಗೇಮ್ ಆಟ ಆಡಕ್ಕೆ. 50 ರೂಪಾಯಿ ಕೊಡಿ ಅತ್ತೆ, ನನಗೆ 50 ರೂಪಾಯಿ, ಚುಪ್ಪಿಗೆ 50 ರೂಪಾಯಿ. ಅಜ್ಜಿ ಹತ್ರ ಇಸ್ಕೊಂಡೋಗಿ ಆಟ ಆಡಾಯ್ತು ನಿನ್ನೆ. ಇವಾಗ ಅಜ್ಜಿ ಕೊಡಲ್ಲ, ನೀವು ಕೊಡಿ ಅತ್ತೆ ಪ್ಲೀಸ್. ಕೊಡಲ್ಲ ಅಂತ ಮಾತ್ರ ಹೇಳ್ಬೇಡಿ. ಹೌದಾ? ಇರಿ ಹಾಗಾದ್ರೆ ಶಮಂತ್ ಅವ್ರನ್ನ ವಿಚಾರಿಸಿ ಕೊಡ್ತೀನಿ, ಆಯ್ತಾ? ಬೇಡ ಬೇಡ ಅತ್ತೆ, ಶಮಂತ್ ಮಾಮನ್ನ ವಿಚಾರಿಸ್ಬೇಡಿ. ಈಗಾಗ್ಲೇ ಶಮಂತ್ ಮಾಮನ ಹತ್ರನೂ 50 ರೂಪಾಯಿ ಇಸ್ಕೊಂಡು ಮೊನ್ನೆ ವಾಟರ್ ಪಾರ್ಕ್ ಅಲ್ಲಿ ಆಟ ಆಡ್ಕೊಂಡ್ ಬಂದಿದೀವಿ. ಆಚೆ ಮೊನ್ನೆ ನಮ್ಮ ಪಪ್ಪನ ಹತ್ರ ಇಸ್ಕೊಂಡು ಆಟ ಆಡಾಯ್ತು. ನಮ್ಮ ಪಪ್ಪನ ಹತ್ರನೂ ಇಸ್ಕೊಂಡಾಯ್ತು, ಅಮ್ಮನ ಹತ್ರನೂ ಇಸ್ಕೊಂಡಾಯ್ತು, ಅಜ್ಜಿ ಹತ್ರನೂ ಇಸ್ಕೊಂಡಾಯ್ತು, ಎಲ್ಲರ ಹತ್ರ ಇಸ್ಕೊಂಡಾಯ್ತು. ಇವಾಗ ನೀವು ಒಬ್ರೇ ಬಾಕಿ. ದಿನ ಎಲ್ಲರ ಹತ್ರ 50-50 ರೂಪಾಯಿ ಇಸ್ಕೊಂಡು ವಾಟರ್ ಪಾರ್ಕ್ ಅಲ್ಲಿ ಆಟ ಆಡಕ್ ಹೋಗ್ತಿದ್ದೀರಾ ಯಾರಿಗೂ ಹೇಳ್ದಂಗೆ. ಹ್ಞೂ ಅಮ್ಮ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ವಾಟರ್ ಪಾರ್ಕ್ ಅಲ್ಲಿ ಆಟ ಆಡಕ್ಕೆ. ಸಮ್ಮರ್ ಹಾಲಿಡೇಸ್ ಅಲ್ಲಿ ಅಲ್ಲಿ ಆಟ ಆಡಕ್ಕೆ ಸೂಪರ್ ಮಜಾ ಕಣೆ ಅಮ್ಮ. ನೀನು ಬಾರೆ ಅಮ್ಮ, ತುಂಬಾ ಚೆನ್ನಾಗಿರುತ್ತೆ. ದಿನ ಎಲ್ಲರ ಹತ್ರನೂ 50-50 ರುಪೀಸ್ ಕಲೆಕ್ಟ್ ಮಾಡ್ಕೊಂಡೋಗಿ ನಾನು ಗಿರೀಶ ವಾಟರ್ ಪಾರ್ಕ್ ಅಲ್ಲಿ ಆಟ ಆಡ್ಕೊಂಡ್ ಬಂದ್ವಿ. ಇವತ್ ನೋಡಿದ್ರೆ ಯಾರ ಹತ್ರ ದುಡ್ಡು ಕೇಳೋದು ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ನೀನೇ ಕೊಟ್ಬಿಡೆ ಅಮ್ಮ 50-50 ರುಪೀಸು. ವಾಟರ್ ಪಾರ್ಕ್ ಅಲ್ಲಿ ಆಟ ಆಡ್ತೀವಿ. ನಮ್ಮ ಏಜ್ ಅವ್ರಿಗೆಲ್ಲ 50 ರುಪೀಸು, ತುಂಬಾ ದೊಡ್ಡವ್ರಿಗೆ 100 ರೂಪಾಯಿ. ಪುಟಾಣಿ ಪಾಪುಗಳಿಗೆ, 2 ವರ್ಷದೊಳಗಡೆ ಇರೋ ಪಾಪುಗಳಿಗೆ ದುಡ್ಡೇ ಇಲ್ಲ, ಫ್ರೀ ಕಣೆ ಅಮ್ಮ. ನೀನು ಬರ್ಬೋದು, ಬೇಕಾದ್ರೆ ಪಾಪುನು ಕರ್ಕೊ ಬರ್ಬೋದು. ಬಾರೆ ಅಮ್ಮ, ಹೋಗ್ ಬರೋಣ, ಆಟ ಆಡ್ಕೊಂಡ್ ಬರೋಣ. ನಾಳೆನೆ ಕ್ಲೋಸ್ ಆಗುತ್ತಂತೆ, ಮತ್ತೆ ವಾಟರ್ ಪಾರ್ಕ್ ಇರಲ್ಲ, ಸಮ್ಮರ್ ಹಾಲಿಡೇಸ್ ಮುಗ್ದೋಗುತ್ತೆ. ಅಬ್ಬಬ್ಬಾ, ನೀವಿಬ್ರು ಸೇರ್ಕೊಂಡು ಎಷ್ಟು ದುಡ್ಡು ಹಾಳು ಮಾಡ್ತಿದ್ದೀರಾ. ದಿನಾ ವಾಟರ್ ಪಾರ್ಕಿಗೆ ಹೋಗಿ ಆಟ ಆಡ್ತಿದ್ದೀರಾ, ಮತ್ತೆ ಇವತ್ತು ಹೋಗ್ಬೇಕಾ? ಬೇಡ ಬೇಡ, ಸುಮ್ನೆ ಮನೇಲಿರಿ. ಅತ್ತೆ ಅತ್ತೆ, ಮತ್ತೆ ಸಮ್ಮರ್ ಹಾಲಿಡೇ ಬರೋದು ಮುಂದಿನ ವರ್ಷ. ಸ್ಕೂಲಿಗೆ ಹೋಗಿ ಓದಿ ಬರ್ದು ಎಕ್ಸಾಮ್ ಎಲ್ಲ ಮುಗಿಸಿದ್ಮೇಲೆ ಸಮ್ಮರ್ ಹಾಲಿಡೇ ಬರೋದು. ಇನ್ನು 10 ತಿಂಗಳಿರುತ್ತೆ ಸಮ್ಮರ್ ಹಾಲಿಡೇಗೆ. ಪ್ಲೀಸ್ ಅತ್ತೆ, ಕರ್ಕೊಂಡೋಗಿ ಅತ್ತೆ. ಇವತ್ತು ಮತ್ತೆ ನಾಳೆ ಅಷ್ಟೇ ದಿನ ಸಮ್ಮರ್ ಕ್ಯಾಂಪು. ಆಮೇಲೆ ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ. ವಾಟರ್ ಪಾರ್ಕು ಇರಲ್ಲ, ಸ್ವಿಮ್ಮಿಂಗ್ ಪೂಲು ಇರಲ್ಲ, ಏನು ಇರಲ್ಲ. ಬರೀ ಓದು, ಬರೀ ಓದು, ಬರೀ. ನಾನು ಆಟ ಆಡ್ತೀನಿ ವಾಟರಲ್ಲಿ. ಸರಿ ಆಯ್ತು, ಹಂಗಾದ್ರೆ ನಾಳೆ ಕರ್ಕೊಂಡು ಹೋಗಲ್ಲ, ಇವತ್ ಮಾತ್ರ ಕರ್ಕೊಂಡು ಹೋಗ್ತೀನಿ. ಮತ್ತೆ ನಾಳೆ ಕರ್ಕೊಂಡು ಹೋಗಿ ಅಂತ ಹಠ ಹಿಡಿಯಂಗಿಲ್ಲ. ಬೇಗ ಬನ್ನಿ, ಹೋಗ್ಬಿಟ್ ಬರೋಣ. ನಡೀರಿ ಅತ್ತೆ, ಹೋಗೋಣ, ಎಂಜಾಯ್ ಮಾಡೋಣ. ವಾಟರ್ ಪಾರ್ಕ್, ವಾಟರ್ ಪಾರ್ಕ್, ಚೆನ್ನಾಗಿ ಇವತ್ತು ಆಟ ಆಡಿ ಎಂಜಾಯ್ ಮಾಡ್ಬಿಡೋಣ. ಇವಾಗ ನಾನು ಇಲ್ಲಿಂದ ಜಾರ್ತೀನಿ, ನೋಡ್ತೀರಿ ಚುಪ್ಪಿ, ಜೋರಾಗಿ ಜಾರ್ತೀನಿ. ನಾನು ಆಟ ಆಡ್ತೀನಿ. ಲೋ ಪಾಪು, ನೀನು ಚಿಕ್ಕವನು ಕಣೋ, ವಾಟರಲ್ಲಿ ಮುಳುಗೋಗ್ಬಿಡ್ತೀಯ. ನಾನು ನೀನು ಇಲ್ಲೇ ನಿಂತಿರೋಣ, ಅವರಿಬ್ರು ಅದೇನಾದ್ರೂ ಆಟ ಆಡ್ಕೊಂಡ್ ಬರ್ಲಿ. ಇವಾಗ ನಾನ್ ಇಲ್ಲಿಂದ ಜಾರ್ತೀನಿ, ನೋಡ್ತೀರಿ. ಚುಪ್ಪಿ, ನನ್ ಮೇಲೆ ಯಾಕೆ ಜಂಪ್ ಮಾಡ್ದೆ? ಅತ್ತೆ, ಕೈ ಕಾಲೆಲ್ಲ ನೋವು ಮಾಡಿದ್ಲು. ಏಯ್ ಚುಪ್ಪಿ, ತಲೆ ಹರಟೆ, ಅವ್ನ್ ಸೈಡಿಗೆ ಬಂದ್ಮೇಲೆ ತಾನೇ ನೀನ್ ಜಾರ್ಬೇಕು. ಹುಷಾರಾಗಿ ಆಟಾಡಿ, ಒಬ್ರಾದ್ಮೇಲೆ ಒಬ್ರು ಜಾರಿ ಆಯ್ತಾ? ಸುಮ್ನೆ ಕೈ ಕಾಲೆಲ್ಲ ಏಟ್ ಮಾಡ್ಕೋಬೇಡಿ, ಹುಷಾರು. ಅಮ್ಮ ಆಯ್ತು, ಹುಷಾರಾಗಿ ಆಟ ಆಡ್ತೀವಿ. ನಾನು ಸ್ವಿಮ್ಮಿಂಗ್ ಮಾಡ್ತೀನಿ. ಲೋ ಪುಟ್ಟ, ನಿನ್ ವಯಸ್ಸವರು ಸ್ವಿಮ್ಮಿಂಗ್ ಮಾಡಬಾರ್ದು ಕಣೋ, ಅಮ್ಮನೊಟ್ಟಿಗೆ ಇರು. ಆ ಕಡೆ ಹೋದ್ರೆ ತುಂಬಾ ಆಳ ಇದೆ, ನೀರಲ್ಲಿ ಮುಳುಗೋಗ್ಬಿಡ್ತೀಯ ಆಮೇಲೆ. ಇಲ್ಲೇ ಇರು, ಅವರಿಬ್ರು ಆಟ ಆಡ್ಲಿ, ನಾವಿಲ್ಲೇ ನೋಡ್ತಾ ಇರೋಣ. <coughs> ಯಾಕೋ ಕೆಮ್ಮು ಬರ್ತಾ ಇದೆ, ಸ್ವಲ್ಪ ನೀರ್ ಕುಡ್ಕೊಂಡ್ ಬರ್ತೀನಿ. ಏ ಪಾಪು, ಯಾಕೋ ಅಲ್ಲಿ ನಿಂತಿದ್ಯಾ? ಬಾ ಬಾ, ಇಲ್ಲಿಗ್ ಬಾ, ನಾನು ನೀನು ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಆಟ ಆಡೋಣ. ಏ ಚುಪ್ಪಿ, ಬೇಡ ಕಣೆ, ಅವನು ಮುಳುಗೋಗ್ಬಿಡ್ತಾನೆ, ಸಣ್ಣವನಲ್ವಾ, ಅವನನ್ನ ಕರಿಬೇಡ. ಬರ್ತೀನಿ, ನಾನು ಬರ್ತೀನಿ. ಬಾಬಾ, ಚೆನ್ನಾಗಿ ನಾನು ನೀನು ಸ್ವಿಮ್ಮಿಂಗ್ ಮಾಡೋಣ. ಗಿರೀಶ ನಾನು ಇಬ್ರು ನಿನಗೆ ಸ್ವಿಮ್ಮಿಂಗ್ ಹೇಳ್ಕೊಡ್ತೀವಿ. ಅಯ್ಯೋ ದೇವ್ರೆ, ನನಗಂತೂ ಗೊತ್ತಿಲ್ಲಪ್ಪ, ನೀವಿಬ್ರು ಸೇರ್ಕೊಂಡು ಆಟಾಡಿ. ಅತ್ತೆ ಬಂದ್ರೆ ನನಗ್ ಬೈತಾರೆ. ನಾನಂತೂ ಸೈಡಿಗೆ ಹೋಗಿ ಆಟ ಆಡ್ತೀನಿ. ಅತ್ತೆ ಹತ್ರ ಸುಮ್ನೆ ಬೈಸ್ಕೋಬೇಕು, ನಾನಂತೂ ಬೈಸ್ಕೊಳ್ಳಲ್ಲ, ನಾನೊಬ್ನೇ ಇಲ್ಲಿ ಜಾರ್ತೀನಿ. ಸ್ವಿಮ್ಮಿಂಗ್ ಮಾಡು, ಸ್ವಿಮ್ಮಿಂಗ್ ಮಾಡು, ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡು. ವಾಟರ್ ತುಂಬಾ ಆಯ್ತು, ಹುಷಾರು ಕಣೋ, ಮುಳುಗೋಗ್ಬಿಟ್ಟಿಯಾ. ಅಯ್ಯೋ ದೇವ್ರೆ, ಇಲ್ಲೇ ನಿಲ್ಸೋಗಿದ್ದೆ ಪಾಪುನ. ಎಲ್ಲೋದ ಪಾಪು? ಪಾಪು, ಅಮ್ಮ, ಪಾಪು ಇಲ್ಲೇ ವಾಟರ್ ಆಟ ಆಡ್ತಿದ್ದಾನೆ, ವಾಟರ್ ಒಳಗಡೆ ಹೋಗಿದ್ದಾನೆ, ಬರ್ತಾನಿರೇ ಅಮ್ಮ. ಅಯ್ಯೋ ದೇವ್ರೆ, ಪಾಪುನ್ ಯಾಕೆ ಈ ಪೂಲ್ ಒಳಗಡೆ ಕರ್ಕೊಂಡಿದೀಯಾ? ತರಲೆ ಹರಟೆ, ಪಾಪುಗ್ ಸ್ವಿಮ್ಮಿಂಗ್ ಬರಲ್ಲ ಕಣೆ ಚುಪ್ಪಿ. ಬಾರು ಬಾರು ಪಾಪು, ಮೇಲ್ ಬಾರು, ಬಾರು, ನನ್ ಕೈ ಹಿಡ್ಕೋ. ಸ್ವಿಮ್ಮಿಂಗ್ ಮಾಡ್ದೆ, ನಾನ್ ಸ್ವಿಮ್ಮಿಂಗ್ ಮಾಡ್ದೆ. ಏ ತಲೆ ಹರಟೆ ಚುಪ್ಪಿ, ಅಷ್ಟ್ ಚಿಕ್ಕ ಮಗುನ ವಾಟರಿಗೆ ಯಾರಾದ್ರೂ ಕರೀತಾರೇನೆ? ಅವ್ನ್ ಮಿಸ್ ಆಗಿ ಮುಳುಗ್ ಹೋದ್ರೆ ಏನ್ ಮಾಡೋದು ಹೇಳು? ಅಯ್ಯೋ ಅಮ್ಮ, ಮುಳುಗೋಗಲ್ಲ ಕಣೆ ಅಮ್ಮ, ಇದು ಕಡಿಮೆ ನೀರಿರೋ ಪೂಲು, ಇಲ್ಲೆಂಗ್ ಮುಳುಗೋಗ್ತಾನೆ ಹೇಳು? ಅವನು ನಿನ್ ತರ ದೊಡ್ಡ ಕತ್ತೆ ಅಲ್ಲ, ಸಣ್ಣ ಮಗು. ಸಣ್ಣ ಮಗು ನೀರಲ್ಲಿ ಮುಳುಗೋದ್ರೆ ಕಷ್ಟ ಆಯ್ತಾ? ನಿನಗೇನ್ ಹೇಳಿದ್ರು ಅರ್ಥ ಆಗಲ್ಲ, ತಲೆ ಹರಟೆ ತರ ಆಡ್ತೀಯ. ಅತ್ತೆ ಅತ್ತೆ, ನಾನು ಹೇಳ್ದೆ ಬೇಡ ಅಂತ, ಆದ್ರೂ ನನ್ ಮಾತ್ ಕೇಳ್ದಲೆ ಪಾಪುನ ನೀರೊಳಗಡೆ ಇಳಿಸಿದ್ಲು ಅತ್ತೆ. ನಾನಂತೂ ಇವನು ನೀರಲ್ಲಿ ಸಲ ನಾನು ಸಪರೇಟ್ ಆಗಿ ಆಟ ಆಡ್ತೀನಿ ಅಂತ ನಾನು ಅಲ್ಲಿ ಹೋಗಿ ಆಟ ಆಡ್ದೆ. ನಾನು ಇವಳ ತರ ತಲೆ ಹರಟೆ ಮಾಡಲ್ಲ ಅತ್ತೆ. ವೆರಿ ಗುಡ್ ಗಿರೀಶ, ನೀನೇ ಬುದ್ಧಿವಂತ. ನೋಡು, ನೀನ್ ಇವನನ್ನ ನೀರಲ್ಲಿ ಕರ್ಕೊಂಡು ಆಟ ಆಡಿಲ್ಲ. ಇವಳು ನೋಡಿ ಎಷ್ಟು ತಲೆ ಹರಟೆ ಇದ್ದಾಳೆ. ಸಣ್ಣ ಪಾಪುನ ನೀರೊಳಗಡೆ ಇಳಿಸಿದಾಳೆ. ನನ್ ಮಾತೇ ಕೇಳಲ್ಲ. ಅದಕ್ಕೇನೆ ನಾನು ನಾಳೆಯಿಂದ ಚುಪ್ಪಿನ ಯಾವ ವಾಟರ್ ಪಾರ್ಕಿಗೂ ಕರ್ಕೊಂಡು ಹೋಗಲ್ಲ, ಸ್ವಿಮ್ಮಿಂಗ್ ಪೂಲಿಗೂ ಕರ್ಕೊಂಡು ಹೋಗಲ್ಲ. ಬರೀ ಗಿರೀಶನ್ ಮಾತ್ರ ಕರ್ಕೊಂಡು ಹೋಗ್ತೀನಿ. ಈ ವಾಟರ್ ಪಾರ್ಕು ನಾಳೆನೂ ಇರುತ್ತೆ, ಹಾಗಾಗಿ ಚುಪ್ಪಿನ ಕರ್ಕೊಂಡ್ ಬರಲ್ಲ, ಗಿರೀಶನ್ ಮಾತ್ರ ಕರ್ಕೊಂಡ್ ಬರ್ತೀನಿ. ಗಿರೀಶ ತುಂಬಾ ಜಾಣ, ಅದಕ್ಕೇನೆ ಅವನನ್ನ ಕರ್ಕೊಂಡ್ ಬರ್ತೀನಿ. ಈ ತಲೆ ಹರಟೆ ಚುಪ್ಪಿನ ಮಾತ್ರ ಕರ್ಕೊಂಡ್ ಬರಲ್ಲ ನಾಳೆ. ಅಮ್ಮ, ಹಂಗ್ ಮಾಡ್ಬೇಡ ಕಣೆ ಅಮ್ಮ, ನನ್ನನ್ನು ಕರ್ಕೋಬಾರೆ. ನಾನ್ ಪಾಪುಗೆ ಆಟ ಆಡ್ಸಕ್ಕೆ ಅಂತ ನೀರಿಗೆ ಕರ್ಕೊಂಡು ಹೋಗಿದ್ದು. ನೀನ್ ಯಾಕೆ ಅಮ್ಮ ಹಿಂಗ್ ಹೇಳ್ತಿದೀಯ? ನನ್ನನ್ ಮಾತ್ರ ಕರ್ಕೊ ಬರಲ್ಲ, ಗಿರೀಶನ್ ಕರ್ಕೊಂಡ್ ಬರ್ತೀಯ ನಾಳೆ? <laughs> ಬೇಜವಾಬ್ದಾರಿಯಿಂದ ತಲೆಹರಟೆ ಮಾಡಿದ್ರೆ ಯಾರನ್ನು ಕರ್ಕೊಂಡು ಹೋಗಲ್ಲ. ಗುಡ್ ಬಾಯ್ಸ್ ಗುಡ್ ಗರ್ಲ್ ತರ ಇದ್ರೆ ಮಾತ್ರ ಕರ್ಕೊಂಡು ಹೋಗೋದು. ಸರಿ ಅಮ್ಮ, ಇನ್ನೊಂದ್ಸಲ ನಾನು ಪಾಪುನ ವಾಟರ್ ಅಲ್ಲಿ ಆಟ ಆಡ್ಸಲ್ಲ, ನಾನು ಒಬ್ಳೇ ಆಟ ಆಡ್ತೀನಿ. ಸಾರಿ ಅಮ್ಮ. ಸರಿ ಆಯ್ತು, ನಾಳೆನೂ ಬರೋಣ. ಆದ್ರೆ ಪಾಪುನ ಅಜ್ಜಿ ಹತ್ರನೇ ಬಿಟ್ಟು ಬರೋಣ ಆಯ್ತಾ? ಇವನು ತುಂಬಾ ಚಿಕ್ಕವನಲ್ವಾ, ವಾಟರ್ ಪ್ಲೇಸಲ್ಲೆಲ್ಲ ಆಟ ಆಡೋದು ತುಂಬಾ ಡೇಂಜರಸ್ಸು. ವಾಟರ್ ಪಾರ್ಕಲ್ಲಿ ಸಣ್ಣ ಸಣ್ಣ ಮಕ್ಕಳು, ಮಾತಾಡಕ್ ಬರ್ದಿರೋ ಮಕ್ಕಳು, ಆಟ ಆಡಕ್ ಬರ್ದಿರೋ ಮಕ್ಕಳು ಆಟ ಆಡಬಾರ್ದು. ಮಿಸ್ ಆಗಿ ವಾಟರಲ್ಲಿ ಮುಳುಗೋಗಿ ಅನಾಹುತ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಿಮ್ಮಿಂಗ್ ಬರೋ ಮಕ್ಕಳು ಮತ್ತೆ ಹೈಟ್ ಇರೋ ಮಕ್ಕಳು ಮಾತ್ರ ವಾಟರ್ ಪಾರ್ಕಲ್ಲಿ, ವಾಟರ್ ಫಾಲ್ಸಲ್ಲೆಲ್ಲ ಆಟ ಆಡಬೇಕು. ವಾಟರು ತುಂಬಾ ಡೇಂಜರಸ್ಸು, ಮಿಸ್ ಆದ್ರೆ ಜೀವಕ್ಕೆ ಅಪಾಯ ಆಗುತ್ತೆ ಆಯ್ತಾ? ಪಾಪು ಜೊತೆ ಯಾವತ್ತೂ ವಾಟರಲ್ಲಿ ಆಟ ಆಡಬಾರ್ದು, ಓಕೆನಾ? ಸರಿ ಅಮ್ಮ, ಆಯ್ತು, ಸಾರಿ. ಸರಿ ಆಯ್ತು, ಹಾಗಾದ್ರೆ ಆಟ ಆಡಿದ್ ಸಾಕು, ನಡೀರಿ ಮನೆಗೆ ಹೋಗೋಣ. ಸರಿ ಫ್ರೆಂಡ್ಸ್, ನಾನು ಮನೆಗೆ ಹೋಗ್ತೀನಿ. ಅಮ್ಮ ತುಂಬಾ ಬೈದ್ಬಿಟ್ರು ಪಾಪುನ ವಾಟರಲ್ಲಿ ಆಟ ಆಡ್ಸಿದ್ಕೆ. ಅದಕ್ಕೆ ಇನ್ನೊಂದ್ಸಲ ಸಣ್ಣ ಸಣ್ಣ ಮಕ್ಕಳನ್ನ ವಾಟರ್ ಪಾರ್ಕಿಗೆ, ವಾಟರ್ ಫಾಲ್ಸಿಗೆ ಮತ್ತೆ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದೀವಿ. ಯಾಕೆಂದ್ರೆ ವಾಟರ್ ಪ್ಲೇಸು ಸಣ್ಣ ಮಕ್ಕಳಿಗೆ ತುಂಬಾ ಡೇಂಜರಸ್ಸು. ದೊಡ್ಡವ್ರಿಗಾದ್ರೆ ನಮಗೆ ಸ್ವಿಮ್ಮಿಂಗ್ ಬರುತ್ತೆ, ನಮ್ಮ ಹೈಟ್ ಇರಲ್ಲ ವಾಟರ್, ನಾವೆದ್ದು ವಾಕಿಂಗ್ ಮಾಡ್ಬೋದು. ಆದ್ರೆ ಸಣ್ಣ ಮಕ್ಕಳಿಗೆ ತುಂಬಾ ಡೇಂಜರಸ್ ಅಂತ ನನಗೆ ಇವತ್ತು ಅರ್ಥ ಆಯ್ತು. ನೀವು ಕೂಡ ಸಣ್ಣ ಮಕ್ಕಳಿದ್ರೆ ವಾಟರ್ ಫಾಲ್ಸಲ್ಲಿ, ವಾಟರ್ ಗೇಮ್ಸ್ ಅಲ್ಲಿ, ಹಾಗೆ ವಾಟರ್ ಪಾರ್ಕ್ಗಳಲ್ಲಿ ಹುಷಾರಾಗಿ ಆಟ ಆಡಿ, ಸೇಫಾಗಿ ಆಟ ಆಡಿ, ಸಮ್ಮರ್ನ ಎಂಜಾಯ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಚುಪ್ಪೀಸ್ ಕಾರ್ಟೂನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋಕೆ ಅಲ್ಲಿ ಕಾಣ್ತಿರೋ ರೆಡ್ ಕಲರ್ ಬಟನ್ನ ಒತ್ತಿ ಸಪೋರ್ಟ್ ಮಾಡಿ. Thank you.